ಹಲೋ ಸ್ನೇಹಿತರೆ, ಎಲ್ಲರಿಗೆ ನನ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಹೊಸ ಪೌಡರ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಹೊಸ ಪೌಡ್ರ್ ಅಂದರೆ ಏನಲ್ಲ, ಗರಂ ಮಸಾಲ ಮನೆಯಲ್ಲೇ ಈಸಿಯಾಗಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಫಸ್ಟ್ನೇದಾಗಿ ಒಂದು ಬಾಣಲಿ ಅಂದರೆ ಒಂದು ಕಡಾಯಿ ತೊಗೊಂಡಿದ್ದೀನಿ. ಆ ಕಡಾಯಿಗೆ ಸ್ವಲ್ಪ ಮೆಣಸು, ಆಮೇಲೆ ಸ್ವಲ್ಪ ಚಕ್ಕೆ, ಮಸಾಲ ಪೌಡ್ರ್, ಮಸಾಲೆ ಪೌಡ್ರ್ ಮಾಡೋಕೆ ಮಸಾಲೆ ತಿಂಗ್ ಕೊಡು ಅಂದ್ರೆ ಅಂಗಡಿಯಾಗ ಕೊಡ್ತಾರೆ. ಸ್ವಲ್ಪ ಲವಂಗ ಇವೆಲ್ಲ ಹಾಕಬೇಕು. ಇವೆಲ್ಲ ಹಾಕಿದ ಕೂಡಲೇ ಸ್ವಲ್ಪ ಧನಿಯಾ ಅಂದರೆ ಕೊತ್ತಂಬರಿ ಬೀಜ. ನೀವು ಜಾಸ್ತಿ ಮಾಡ್ಕೋಬೇಕು ಅಂದರೆ ಒಂದೊಂದು ಕಪ್ ಹಾಕಿ ಮಾಡ್ಕೊಳ್ಳಿ, ಕಡಿಮೆ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಹಾಕೋದು. ಇದು ಹೂವು, ಇದಕ್ಕೆ ಗದ್ದ ಆಮೇಲೆ ಮಸಾಲೆ ಹೂವು ಅಂತಾರೆ. ಸ್ವಲ್ಪ ಜೀರಿಗೆ ಚೆನ್ನಾಗಿ ಹುರ್ಕೊಳ್ಬೇಕು. ಈ ಹೂವಿಗೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ಸ್ ಇದೆ. ಸೊ ಇದನ್ನು ಅಂಗಡಿಯಲ್ಲಿ ಹೋಗಿ ಮಸಾಲೆ ಹೂವು ಕೊಡು ಅನ್ನಿ ಕೊಡ್ತಾರೆ, ಇಲ್ಲ ನಿಮ್ಮ ಕಡೆ ಏನಂತಾರೆ ಅಂತ ನೋಡ್ಕೊಂಡ್ಬಿಟ್ಟು ನೀವು ತೊಗೊಂಬಂದು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಬಿರಿಯಾನಿ ಎಲೆ, ಇದು ಮಸಾಲ ಪದಾರ್ಥ, ಇದನ್ನು ಕೂಡ ಸಿಗುತ್ತೆ ಮಸಾಲೆ ಅಂಗಡಿಯಲ್ಲಿ. ಸಿಲ್ವರ್ ಟೈಪ್ ಇರುತ್ತೆ ಇದನ್ನು, ಅಂದರೆ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ, ಮನೆಯಲ್ಲೇ ಈಸಿಯಾಗಿ ಮಾಡೋದು. ನೋಡಿ, ಸ್ವಲ್ಪ ರೆಡ್ ಆಗೋ ತನಕ ಫ್ರೈ ಮಾಡಬೇಕು. ನೋಡಿ, ಚೆನ್ನಾಗಿ ಫ್ರೈ ಮಾಡಿದ್ರೆ ಅದನ್ನು ಇವಾಗ ಸಪ್ರೇಟ್ ಒಂದು ಕಡಾಯಿಗೆ ಹಾಕೋಣ. ಸ್ವಲ್ಪ ತಣ್ಣಗೆ ಹಾಕೋ ತನಕ ಬಿಟ್ಟು ಮಿಕ್ಸಿ ತೊಗೊಂಡು ಮಿಕ್ಸಿ ಜಾರಲ್ಲಿ ಅದನ್ನು ಹಾಕಬೇಕು. ನೋಡಿ, ಮಿಕ್ಸಿ ಜಾರಲ್ಲಿ ಹಾಕಾಯ್ತಲ್ವ, ಇದನ್ನು ಈಗ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಬೇಕು. ಮುಗೀತು, ಇದೇ ಗರಂ ಮಸಾಲ. ನೋಡಿ, ತುಂಬ ಈಸಿಯಾಗಿ ಎರಡೇ ಎರಡು ನಿಮಿಷದಲ್ಲಿ ಗರಂ ಮಸಾಲ ಮಾಡ್ಕೊಂಡಿಟ್ಟು ಯಾವ ಅಡುಗೆ ಬೇಕಾದ್ರೂ ಯೂಸ್ ಮಾಡ್ಕೊಬೋದು ನೀವು. ಸಾಂಬಾರಾಗಲಿ, ಪಲ್ಯ ಆಗಲಿ, ಏನಾದರೂ ಒಳ್ಳೆ ಒಳ್ಳೆ ಡಿಶಸ್ ಮಾಡ್ತಿದ್ರೆ. ಇದನ್ನು ಒಂದು ಪ್ಲೇಟಲ್ಲಿ ನಾನು ತೆಗೆದು ಹಾಕ್ಕೊಂಡಿದ್ದೀನಿ. ನೀವು ಡೈರೆಕ್ಟ್ ಡಬ್ಬಿಗೆ ಹಾಕ್ಕೊಂಡು ಮನೆಯಲ್ಲೇ ಇಟ್ಕೊಂಡ್ರು ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.